ಅದು ವೃತ್ತಿ, ಅದು ಇದು ಪತ್ನಿ ಧರ್ಮಕ್ಕೋಸ್ಕರ ಬಂದಿದ್ದೀನಿ ನಾನು. ಯಾಕಂದರೆ ಚೆನ್ನಾಗಿದೆ, ಚೆನ್ನಾಗಿದೆ. ಸೊ ಎವ್ರಿ ಟೈಮ್ ಏನಿಲ್ಲ, ಪ್ರೀತಿ ವಿಶ್ವಾಸ ಯಾವಾಗಲೂ ಪರಸ್ಪರ ಅಲ್ವಾ. ಜನಗಳು ಮೀಟ್ ಮಾಡಿದಾಗ ಏನಂತೀವಿ, ಆ ಫ್ರೆಂಡ್ಶಿಪ್ ಯಾವಾಗಲೂ ಪರಸ್ಪರವಾಗಿರಬೇಕು. ಏನು ಹೇಳ್ತೀವಿ ಅನ್ನೋದು ಇವಾಗ ಹೇಳೋಕ್ಕಾಗಲ್ಲ, ಯಾಕಂದರೆ ಅವರು ಅದನ್ನು ತೀರ್ಮಾನ ಮಾಡ್ತಾರೆ. That's right. You come and ask favour ಅಷ್ಟೇ, ಒಂದು ಹೆಲ್ಪು, ಒಂದು ಅವಕಾಶ ಕೊಡಿ ಅಂತ ಕೇಳಿದ್ವಿ. ತುಂಬ ಚೆನ್ನಾಗಿದೆ, ಚೆನ್ನಾಗಿದೆ. It actually ನನಗೆ ಒಂದು ಆ ಒಂದು 10 ಇಯರ್ಸ್ ಬ್ಯಾಕ್ ಈ ವರ್ಷ ಇದಕ್ಕೂ ತುಂಬ ಒಂದು ಎಮೋಷ್ನಲ್ ಕಾಂಟ್ಯಾಕ್ಟ್ ಇದೆ. I think people, lot of ಪೀಪಲ್ನ ಅವ್ರ ಕಣ್ಣೀರು ಆ ಎಮೋಷನ್ ಆಗಿದ್ದು ನಮಗೆ, I think it touched my heart. So I feel that they want a change ಅಂತ ಅನಿಸುತ್ತೆ. ನೋಡಿ, ಆ ಭಾವನೆ ಟ್ರೂತ್ ಆಗಲಿ ಅಂತ ದೇವ್ರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ನೋ ಎವ್ರಿಬಡಿ, ಯಾಕೆ ನಮ್ಮ ತಂದೆಯವ್ರು ಯಾವಾಗಲೂ ಹೇಳ್ತಿದ್ರು ವೋಟ್ ಹಾಕಬೇಕಂದ್ರೆ ಅದು ಎಲ್ಲರ ಹಕ್ಕು ಅದು. ಯಾಕಂದರೆ ಆ ಒಂದು ಹಕ್ಕನ್ನ ನಾವು ಕಳ್ಕೋಬಾರ್ದು. ಯಾಕಂದರೆ ನಾಳೆ ದಿನ ನಾವು ಕ್ವಶನ್ ಮಾಡೋಕ್ಕೆ ನಮ್ಗೆ ರೈಟ್ಸ್ ಇರುತ್ತೆ, ಯಾಕೆ ಮಾಡಲಿಲ್ಲ ಅಂತ ಕೇಳೋಕ್ಕೆ ರೈಟ್ಸ್ ಇರುತ್ತೆ. ಅದಕ್ಕೋಸ್ಕರ ಯಾಕಂದರೆ ವೋಟ್ ಮಾಡ್ದೇ ಬಂದು ಕೇಳೋದು ತಪ್ಪಾಗುತ್ತೆ. ಅವರು as a citizen for him it's wrong to ask. ಬರೀ ಬದುಕ್ತಾ ಇದೆಯಾ ಅಂತ ಹಾಕಾಗ ಹಕ್ಕು ಯಾವಾಗ ಸಿಗುತ್ತೆ ಅಂದರೆ ನಾವು ಯಾವಾಗ ಅವ್ರನ್ನ ಆರಿಸ್ತೀವೋ ಅವಾಗ we have got that rights. So ವೋಟಿಂಗ್ನ ಯಾರು ಮಿಸ್ ಮಾಡ್ಕೋಬೇಡಿ, ದಯವಿಟ್ಟು ಎವ್ರಿಬಡಿ ಎಲ್ಲರೂ ಹೋಗಿ. I think don't ಬೇಕಾದ್ರೆ ನಾಳೆ ಸಾರಿ, ನಾಳೆ ಹೆಂಗಿದ್ರು ಹಾಲಿಡೇ ಇದೆ, ಇವತ್ತು ಹೋಗಿ ಆರಾಮಾಗಿ ವೋಟ್ ಹಾಕ್ಬಿಟ್ಟು ಬನ್ನಿ.